ಆಕ್ಸಿಜನ್ ಕಡಿಮೆ ಆಗ್ತಿದೆ, ಮಗುಗೆ ಉಸಿರಾಡೋಕ್ಕೆ ಸ್ವಲ್ಪ ಕಡಿಮೆ ಆಗ್ತಿದೆ, ಇಲ್ಲಿ ಕಟ್ ಮಾಡಿ ಪೈಪ್ ಹಾಕ್ತೀವಿ ಅಂತ. ಆಗ ICUಗೆ ಹಾಕಬೇಕು ಅಂತೇಳಿ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು, ಎಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಬಂದು ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಎಸ್ಪೆಷಲಿ ಮಕ್ಕಳಿರೋರು, ವಯಸ್ಸಾದವರು ಅಂಥವ್ರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಫುಲ್ ಎಂಡ್ವರೆಗೂ ನೋಡಿ. ಏನಾಯಿತು, ಹೇಗಾಯಿತು, ಯಾಕಾಯಿತು ಎಲ್ಲ ಹೇಳ್ತೀನಿ. ನೀವೆಲ್ಲ ಅನ್ಕೋಬೋದು, ಏನಪ್ಪ ಈ ಥರ ಹೇಳ್ತಾ ಇದ್ದಾರೆ, ಯಾರಿಗೇನಾಯಿತು ಅಂತ. ನಮ್ಮ ಪಾಪುಗೆ ಇದೇ 6 ಮಂತ್ ಬ್ಯಾಕ್ ಒಂದು ವೈರಲ್ ಇನ್ಫೆಕ್ಷನ್ ಬಂದಿತ್ತು. ಅದು ಏನು ಅಂದರೆ, ಇದೇ ಮಗು ಚೆನ್ನಾಗೇ ಇತ್ತು. ಅದು ಹುಟ್ಟಿದ 6 ತಿಂಗಳು ಮಗು ನನ್ನ ಮಗ. ಆಗ ಚೆನ್ನಾಗೇ ಇದ್ದ, ಏನಾಯಿತು ಅಂತ ಗೊತ್ತಿಲ್ಲ. ತುಂಬ ಅಳ್ತಿದ್ದ, ದಿನ ಅಳ್ತಾನೇ ಇದ್ದ. ಏನಾಯಿತು ಅಂತ ನಮ್ಗೆ ಅವಾಗ ಮಕ್ಕಳು ಏಂತಕ್ಕೆ ಅಳ್ತಾರೆ? ಒಂದು ಕಿವಿ ನೋವು, ಇನ್ನೊಂದು ಹೊಟ್ಟೆ ನೋವು, ಇಲ್ಲ ಜ್ವರ ಬಂದಿರ್ಬೋದು. ಒಳಗಡೆ ಒಳಗಡೆ ಜ್ವರ ಬಂದಿದ್ದರೆ ಅವರು ಅಳ್ತಾನೆ ಇರ್ತಾರೆ. ಸೊ ಏನು ಅಂದ್ಕೊಂಡೆ, ಮೇ ಬಿ ಹೊಟ್ಟೆ ನೋವು ಬಂದಿರ್ಬೋದು, ಅದಕ್ಕೆ ಅಂದ್ಬಿಟ್ಟು ಸಿರಪ್ ಹಾಕಿದ್ವಿ. ಹಾಕಿದ್ರೂ ಅಳ್ತಿದ್ದ, ಅಳ್ತಾನೆ ಇದ್ದ. ಮನೇಲೆಲ್ಲ ಯೂರಿನು, ಮೋಷನ್ ಎಲ್ಲ ಚೆನ್ನಾಗಿ ಪಾಸ್ ಮಾಡ್ತಿದ್ದ. ಏನು ಮಾಡಿದ್ವಿ, ಫೀವರ್ ಬಂತು. ಜ್ವರ ಬಂದು 2 ದಿವಸ ಆದಮೇಲೆ ಏನು ಮಾಡಿದ್ವಿ ನಾವು, ಡೈರೆಕ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಮಗು ಯಾಕೆ ಅಳ್ತಿದ್ದಾನೋ ಗೊತ್ತಿಲ್ಲ, ಅಳ್ತಾನೆ ಇದ್ದಾನೆ ಅಂತ. ಅವ್ರೇನು ಮಾಡಿದ್ರು, ಬ್ಲಡ್ ಚೆಕಪ್ ಟೆಸ್ಟ್ ಮಾಡಿಸಿ, ಯಾಕಂದರೆ ಈಗ ಡೆಂಗ್ಯೂ ಅನ್ನೋದು ಜಾಸ್ತಿ ಆಗಿದೆ. ಸೊ ಮೇ ಬಿ ಇದು ಸಿಮ್ಟಮ್ಸ್ ನೋಡಿದ್ರೆ ಅದೇ ಥರ ಇದೆ, ಸೊ ಚೆಕ್ ಮಾಡಿಸಿ ಬ್ಲಡ್ ಟೆಸ್ಟು ಅಂತ. ಆಗ ಬ್ಲಡ್ ಕೊಟ್ಟು ವೆಯ್ಟ್ ಮಾಡೋಕ್ಕೆ 1-2 ಅವರ್ಸ್ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರು. ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮ ಹಸ್ಬೆಂಡ್ ಹೋಗಿ ರಿಪೋರ್ಟ್ ಕಲೆಕ್ಟ್ ಮಾಡಿದ್ರು. ರಿಪೋರ್ಟಲ್ಲಿ ಬಂದು ಡೆಂಗ್ಯೂ ಅಂತ ಇತ್ತು. ಆಗ ಅವ್ರು ನಮ್ಗೆ ಹೇಳಿಲ್ಲ. ಅವರು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ ಯಾಕೆ ಬಂತು, ಏನಾಯಿತು ಅಂತ ಅವ್ರ ಹತ್ರ ಕೇಳಿದ್ದಾರೆ. ಇಮಿಡಿಯೇಟ್ಲಿ ನೀವು ಅಡ್ಮಿಟ್ ಮಾಡಬೇಕು ಅಂತ ನಮ್ಮ ಹಸ್ಬೆಂಡ್ಗೆ ಹೇಳಿದ್ದಾರೆ. ಅವರು ಯಾವತ್ತೂ ಅವ್ರು ಎಮೋಷ್ನಲ್ ಆಗಿದ್ದಿಲ್ದಿರೋ ಈ ವಿಷಯದಲ್ಲಿ ಅವ್ರು ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿದ್ದಾರೆ. ಎಮೋಷ್ನಲ್ ಆಗಿ ಫೋನ್ ಮಾಡಿದ್ರು ನಮಗೆ, ಏನೋ ಡೆಂಗ್ಯೂ ಬಂದಿದೆ ಅಂತೆ, ಇಮಿಡಿಯೇಟ್ಲಿ ಅಡ್ಮಿಟ್ ಮಾಡಬೇಕಂತೆ ಅಂತ. ನಮಗೆ ಮನೆಗೆ ಕಾಲ್ ಮಾಡಿದಾಗ ಹೆವಿ ಅತ್ತಿದ್ದೀವಿ ಗಾಯ್ಸ್ ನಾವು. ನಾನು ಎಸ್ಪೆಷಲಿ ನಾನು ಯಾರಿಗೂ ಏನು ವಿಷಯಕ್ಕೂ ಅಳ್ದಿರೋಳು. ಇದೇ ಫಸ್ಟ್ ಟೈಮ್ ನಾನು ಸಿಕ್ಕಾಪಟ್ಟೆ ಅತ್ತಿದ್ದು ಅಂದರೆ. ನಾವು ಶಾಕು, ಯಾಕೆ ಏನಾಯಿತು, ಡೆಂಗ್ಯೂನಾ? ಅದು ನಮಗೆ ಡೆಂಗ್ಯೂ ಅಂದರೆ ಬೇರೆ ಬೇರೆ ಥರ ಯೋಚನೆ ಆಗೋಯ್ತು. ಏನಪ್ಪ ಡೆಂಗ್ಯೂ ಬಂದಿದ್ಯಾ, ಇದನ್ನು ಕೇಳಿದ್ವಿ, ಡೆಂಗ್ಯೂ ಅಂತ ಕೇಳಿದ್ವಿ, ಬಟ್ ನಮ್ಗೆ ಗೊತ್ತಿರಲಿಲ್ಲ ಡೆಂಗ್ಯೂ ಅಂದರೆ ಏನು, ಯಾಕೆ ಬರುತ್ತೆ ಅಂತ. ಅದಕ್ಕೆ ಹೇಳೋದು, ನೀವು ಈ ಸೀಸನ್ನಲ್ಲಿ ನೀವೆಲ್ಲ ಸೇಫ್ಟಿಯಾಗಿ ಇಕ್ಬೇಕು ಮಗುನ. ಅದೇ ಸೊಳ್ಳೆ ಪರ್ದ ಬರುತ್ತಲ್ವಾ, ಬೆಡ್ಗೆ ಕನೆಕ್ಟ್ ಮಾಡೋದು, ಆ ಥರದ್ದೆಲ್ಲ ನೀವು ತೊಗೊಂಡು ಸೇಫ್ಟಿಯಾಗಿರಿ. Because ನಾನು ಏನಂದರೆ ಏನೂ ಹಾಕಿರಲಿಲ್ಲ. ಬಟ್ ಸ್ವಲ್ಪ ಸ್ವಲ್ಪ ಸೊಳ್ಳೆಗಳಿತ್ತು, ಕಚ್ತಿತ್ತು ಆಗಾಗ ಒಂದೊಂದೊಂದೊಂದೊಂದೊಂದು ಕಚ್ತಿತ್ತು. ಬಟ್ ನಮ್ಗೆ ಗೊತ್ತಿರಲಿಲ್ಲ ಸೊಳ್ಳೆ ಕಚ್ಚಿದ್ರೆ ಡೆಂಗ್ಯೂ ಬರುತ್ತೆ ಅಂತ. ಈ ಥರ ಕಚ್ಚಿದಾಗ ಡೆಂಗ್ಯೂ ಬಂದಾಗ ನಾವು ಹತ್ಕೊಂಡು ಸಿಕ್ಕಾಪಟ್ಟೆ ಹತ್ಕೊಂಡು ಹಾಸ್ಪಿಟ್ಲಿಗೆ ಹೋದ್ವಿ. ಅವರು ಅಡ್ಮಿಟ್ ಮಾಡಿದ್ರು. ಅಡ್ಮಿಟ್ ಮಾಡಿದಾಗ ದಿನ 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 ಪ್ಲೇಟ್ ಅಂತ ಒಂದಿರುತ್ತಂತೆ, ಅದು ಇವನಿಗೆ ಮೈನಸ್ ಆಗ್ತಿತ್ತೆ ಹೊರತು ಪ್ಲಸ್ ಆಗ್ತಿರ್ಲಿಲ್ಲ. ಸಿಕ್ಕಾಪಟ್ಟೆ ಪ್ಲಸ್ ಆಗ್ತಿತ್ತು ದಿನ ಬಿಟ್ಟು ದಿನ ಬಿಟ್ಟು. ಯೂರಿನ್ ಸ್ಟಾಪ್ ಆಗಿಬಿಟ್ಟಿತ್ತು, ಯೂರಿನ್ ಕೂಡ ಸ್ಟಾಪ್ ಆಗಿತ್ತು. ಫಸ್ಟ್ ಅಡ್ಮಿಟ್ ಮಾಡಿದ್ವಿ ಅಷ್ಟೇ. ಅಡ್ಮಿಟ್ ಮಾಡಿದಾಗ ಅವ್ರು ಸ್ವಲ್ಪ ಒಂದೆರಡು ಅವರ್ ಅಬ್ಸರ್ವೇಷನಲ್ಲಿ ಇದು ಮಾಡ್ತಾರೆ. ಮಗು ಯೂರಿನ್ ಮಾಡ್ತಿದ್ಯಾ, ಮೋಷನ್ ಮಾಡ್ತಿದ್ಯಾ, ಫೀಡ್ ತೊಗೋತಾ ಇದೆಯಾ ಏನೋ ಅಂತ ಅಬ್ಸರ್ವ್ ಮಾಡ್ತಾರೆ. ಈಗ ಆವಾಗ ಇವನು ಫೀಡ್ ಕೂಡ ತೊಗೋತಾ ಇರಲಿಲ್ಲ, ಫೀಡ್ ತೊಗೋತಾ ಇರಲಿಲ್ಲ ಆ್ಯಂಡ್ ಯೂರಿನ್ ಮಾಡ್ತಿರ್ಲಿಲ್ಲ, ಮೋಷನ್ ಮಾಡ್ತಿರ್ಲಿಲ್ಲ. ಆಗ ಇವ್ರಿಗೆ ಡೌಟ್ ಬಂದು ಡಾಕ್ಟ್ರು ಇಮ್ಮಿಡಿಯೇಟ್ಲಿ ನೀವು ICUಗೆ ಹಾಕಬೇಕು ಅಂತ ಹೇಳಿದರು. ನಮಗೆ ಶಾಕ್ ಆಯಿತು ಗಾಯ್ಸ್. ಇನ್ನೂವರೆಗೂ ನಾವು ICU ಆ ಥರ ಏನೂ ನೋಡಿರಲಿಲ್ಲ. 4 ದಿವಸ ನಾವು ನರ್ಕ ಅನುಭವಿಸ್ಬಿಟ್ಟಿದ್ದೀವಿ ICUಲಿ. ಸಿಕ್ಕಾಪಟ್ಟೆ ಭಯ, ಏನೋ ICUಲಿ ICU ಹಾಕೋ ಅಷ್ಟು ಏನಾಗಿದೆ ನಮ್ಮ ಪಾಪುಗೆ ಅಂತ ಇದು ಬಂತು. ಆವಾಗ ಡಾಕ್ಟ್ರನ್ನ ನರ್ಸ್ನ ಹೋಯ್ತಾ ಬರ್ತಾ ಇದ್ದವ್ರನ್ನ ಕೇಳಿಬಿಟ್ಟಿದ್ದೀನಿ ನಾನು, ಏನಾಗಿದೆ ಏನಾಗಿದೆ ICUಗೆ ಹಾಕೋ ಅಷ್ಟು ಏನಾಗಿದೆ. ICUಗೆ ಹಾಕೋದು ಅಬ್ಸರ್ವೇಷನ್ಗಷ್ಟೇ, ಇಲ್ಲಾಂದರೆ ನರ್ಸು ಕರ್ದಾಗ ಬರ್ತಾರೆ. ICUಲಿ 24 ಅವರ್ಸ್ ಪಾಪು ಹತ್ರನೇ ಇರ್ತಾರೆ. ಅದು ವೆಂಟಿಲೇಟರ್ ಸಮಥಿಂಗ್ ಏನೋ ಹಾರ್ಟ್ ಬೀಟ್ ಚೆಕ್ ಮಾಡೋದು, ಪಲ್ಸ್ ರೇಟ್ ಚೆಕ್ ಮಾಡೋದು, ಹಾರ್ಟ್ ಬೀಟು ಎಲ್ಲ ಪ್ರತಿಯೊಂದು ಅಲ್ಲಿ ನಿಮ್ಗಿದಿರುತ್ತೆ ಅಂದ್ಬಿಟ್ಟು, ಫೆಸಿಲಿಟೀಸ್ ಇರುತ್ತೆ ಅಂದ್ಬಿಟ್ಟು ಬೇಗ ICUಗೆ ಹಾಕಿದ್ರು ಗೈಸ್. ICUಗೆ ಹಾಕಿದಾಗ ನಂಗೆ ಹೋಗೋಕ್ಕೆ ಇಷ್ಟ ಆಯ್ತಿರ್ಲಿಲ್ಲ ಮಗು ಹತ್ರ. ತುಂಬ ಅಂದರೆ ತುಂಬ ಭಯ ಆಗೋದು, ಏನಪ್ಪ ಈ ಥರ ಆಗೋಯ್ತು ಸಡನ್ನಾಗಿ, ಅಥವಾ ನಾವು ನೋಡ್ಕೊಂಡಿದ್ದ ರೀತಿ ಸರಿ ಹೋಗ್ಲಿಲ್ವೋ, ಫಸ್ಟು ಸೇಫ್ಟಿ ಮಾಡ್ಕೋಬೇಕಿತ್ತು ಅಂತ ಅನಿಸ್ಬಿಟ್ಟಿತ್ತು. ICUಗೆ ಶಿಫ್ಟ್ ಮಾಡಿದ್ರು. ಶಿಫ್ಟ್ ಮಾಡಿ 1 ಅವರ್ಗೆ ಯೂರಿನ್ ಕೂಡ ಪಾಸ್ ಮಾಡ್ತಿರ್ಲಿಲ್ಲ, ಮಗು ಫೀಡ್ ಕೂಡ ತಗೋತಿರ್ಲಿಲ್ಲ. ಅದಕ್ಕೆ ಅವ್ರೇನು ಮಾಡಿದ್ರು, ಫ್ಲೂವಲ್ಲೇ ಒಗ್ಸ್ತಾಯಿದ್ರು. ಅಂದರೆ ಇಲ್ಲೊಂದು ಇದಾಕಿರ್ತಾರೆ ಇಂಜೆಕ್ಷನ್ನು, ಆ ಇಂಜೆಕ್ಷನ್ನಲ್ಲೇ ಒಂದೊಂದು ಬಾಟ್ಲೆ ಒಂದೊಂದು ಬಾಟ್ಲೆ ಒಂದೊಂದು ಬಾಟ್ಲೆ. ನೆಕ್ಸ್ಟ್ ಏನಂತ ಹೇಳ್ತಾ ಇದ್ದಾರೆ ಅವರು, ನೀವು ಆದಷ್ಟು ಫೀಡ್ ಕೊಡೋಕ್ಕೆ ಟ್ರೈ ಮಾಡಿ, ಫೀಡ್ ತೊಗೊಂಡಿಲ್ಲ ಅಂದರೆ ತುಂಬ ಡೇಂಜರ್ ಆಗುತ್ತೆ. Because fluid ಹೋಗ್ತಾ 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 ಹೊಟ್ಟೆ ಜಾಸ್ತಿ ಊದ್ಕೊಳ್ಳುತ್ತೆ, ಹೊಟ್ಟೆ ಜಾಸ್ತಿ ಊದ್ಕೊಳ್ಳುತ್ತೆ, ಮೈಯಲ್ಲೆಲ್ಲ ನೀರು ತುಂಬ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಇನ್ನೊಂದು ಥರ ಇದಾಗ್ಬಿಡುತ್ತೆ ಅಂತ ಹೇಳಿದ್ರು. ನಮಗೆ ತುಂಬ ಭಯ ಆಗೋಯ್ತು. ಫೀಡ್ ಕೂಡ ತೊಗೋತಾ ಇರಲಿಲ್ಲ, ತುಂಬ ಕ್ರ್ಯಾಕಿ ಕ್ರ್ಯಾಕಿ ಅಳ್ತಾನೆ ಇದ್ದ. ನಮ್ಮ ಕೈಯಂತೂ ಸುಧಾರ್ಸೋಕ್ಕಂತೂ ಆಗ್ತಾ ಇರಲಿಲ್ಲ.
ಆಗ ಎಷ್ಟೋ ಸರಿ ಗೈಸ್ ಮನೆ ಅಲ್ಲಿ ಹಾಸ್ಪಿಟ್ಲಲ್ಲಿ ಇರೋಕ್ಕಾಗ್ದಿರ ನಾನು ಬಂದು ಮನೇಲಿ ಅಳ್ತಿದ್ದೆ. ಯಾಕಪ್ಪ ಈ ಥರ ಆಗೋಯ್ತು, ನನ್ನ ಮಗುಗೆ ಈ ಥರ ಆಗೋಯ್ತಾ ಅಂತ ಸಿಕ್ಕಾಪಟ್ಟೆ ಅಳ್ತಿದ್ದೆ. ಅವನ ಹತ್ರ ಕುತ್ಕೊಳ್ಳೋಕೆ ಸಮೇತ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಅಲ್ಲಿ ಏನಪ್ಪ ಈ ಥರ ಆಗೋಯ್ತಾ ಮಗುಗೆ ಅಂತ. ನಾವು ದೊಡ್ಡವ್ರಿಗೆ ಬಂದರೆ ತಡ್ಕೊಬಿಡ್ಬೋದು, ಆದರೆ ಮಕ್ಳಿಗೆ ಬಂದರೆ ಆಗಲ್ಲ. ಅವನು ಹಾಲು ಕುಡಿತಾ ಇರ್ಲಿಲ್ವ? ನಾನು ಅನ್ಕೋತಿದ್ದೆ, ಏನಪ್ಪ ಇವ್ನು ಹಿಂಗವನೆ, ಹಂಗೂ ಇರ್ತಾರ ಮಕ್ಕಳು, ಫೀಡ್ ತೊಗೊಂಡಿರಾ, ಸಿಕ್ಕಾಪಟ್ಟೆ ಡಿಹೈಡ್ರೇಟ್ ಆಗ್ತಿದ್ದ. ಬಂದು ಬಂದು ಸಿರಪ್ ಹಾಕೋರು. ಸಿರಪ್ ಅಂದರೆ ಫ್ಲೂಡಲ್ಲೇ, ಇಂಜೆಕ್ಷನಲ್ಲೇ ಎಲ್ಲ ಎಲ್ಲ ಇಂಜೆಕ್ಷನಲ್ಲೇ ಇದು ಮಾಡ್ತಿದ್ರು. ಡೇ 2 ಬಂತು. ಡೇ 2 ಅಲ್ಲೂ ಬ್ಲಡ್ ಬೆಳಗ್ಗೆ 5 ಗಂಟೆಗೆ, ಬೆಳಗ್ಗೆ ಜಾವ 5:30 ಹಂಗೆ ಬ್ಲಡ್ ತೊಗೊಂಡೋಗ್ತಾರೆ, ಸಂಜೆ 6 ಗಂಟೆಗೆ ಬ್ಲಡ್ ತೊಗೊಂಡೋಗ್ತಾರೆ. ಪದೇ ಪದೇ ಬ್ಲಡ್ ತೊಗೊಂಡೋಗೋರು. ಆವಾಗ ತೊಗೊಂಡಾಗ ನಮ್ಮನ್ನ ಇರ್ಸ್ಕೋತಾ ಇರಲಿಲ್ಲ, because ಇವ್ರು ಅಳ್ತಾರೆ, ಮಗುನ ಅವರೆಲ್ಲ ಟೈಟಾಗಿ ಇಟ್ಕೊಂಡಾಗ ಯಾವುದೇ ಯಾವ ತಾಯಿ ತಂದೆ ಕೂಡ ತನ್ನ ಮಕ್ಕಳಿಗೆ ಈ ಥರ ಮಾಡ್ತಾ ಇದ್ದಾನಂತೆ ಸಹಿಸ್ಕೊಳಕ್ಕಾಗುತ್ತೆ. ಸೊ ಅವ್ರೇನು ಮಾಡಿದ್ರು, ನಮ್ಮನ್ನೆಲ್ಲ ಆಚೆ ಕಳಿಸಿ ಬ್ಲಡ್ ತೊಗೊಳೋದಾಗಲಿ, ಆವಾಗ ಪ್ರತಿಯೊಂದು ಡಾಕ್ಟ್ರ್ ಚೆಕ್ ಮಾಡಿದಾಗೂ ಕೂಡ ನಮ್ಮನ್ನ ಆಚೆನೇ ಕಳಿಸ್ತಿದ್ರು. ಹೇಳಿದ್ರು. ನನಗೇನು ಗೊತ್ತಾ, ICU ಯಾವಾಗಪ್ಪ ನಾರ್ಮಲ್ ವಾರ್ಡ್ಗೆ ಹಾಕ್ತಾರೆ, ಈ ICU ಅನ್ನೋದೇ ಭಯ ಗೈಸೆ. ಸಿಕ್ಕಾಪಟ್ಟೆ ಪೇಷಂಟ್ಸ್ ಇದ್ದರು, ಒಂಥರ ಭಯ ಆಗ್ತಿತ್ತು. ಅಪ್ಪ ಈ ಥರ ಒಂಥರ ಹಿಂಗೆಲ್ಲ ಹಾಕಿರ್ತಾರಲ್ವ ಆಕ್ಸಿಜನ್ದೆಲ್ಲ, ಅದು ಅವ್ರನ್ನ ನೋಡಿದಾಗೆ ಭಯ ಆಗೋದು, ಯಪ್ಪ ಆ ಥರ ಎಲ್ಲ ಆಗ್ಬೋದಾ, ನಮ್ಮ ಮಗುಗೆ ಏನಾದರೂ ಹೆಚ್ಚು ಕಡಿಮೆ ಆಗುತ್ತಾ ಏನು. ತುಂಬ ಅಳೋನು, ತುಂಬ ಅಂದರೆ ತುಂಬ. ಆ ಡಾಕ್ಟ್ರಿಗೆ ಇರಿಟೇಟ್ ಆಗ್ತಿತ್ತೇನೋ ಗೊತ್ತಿಲ್ಲ, ಅಂದರೆ ನರ್ಸ್ಗಳ್ಗೆ. ನಮಗೆ ನೋಡ್ಕೊಳಕ್ಕಾಗ್ದ್ರೆ ನರ್ಸ್ಗಳ್ನ ಕರೀತಾರೆ, ಬನ್ನಿ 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 ಅಳ್ತಾ ಇದ್ದಾನೆ ಅಳ್ತಾ ಇದ್ದಾನೆ ಅಂತ. ಅವ್ರೇನು ಮಾಡೋರು, ಇವನು ಸಿಕ್ಕಾಪಟ್ಟೆ ಅಳ್ತಾ ಇದ್ದಾನಲ್ಲ ಅಂದ್ಬಿಟ್ಟು ಮೇ ಬಿ ಅಳ್ದೆ ಇಲ್ದಿರೋ ಥರ ಇಂಜೆಕ್ಷನ್ ಹಾಕಿರ್ಬೋದು. ಬಂದು ಬಂದು ಸಿರಪ್ ಹಾಕಿದಾಗ ಇದಕ್ಕೆ ಫ್ಲೂಯಿಡ್ಗೆ ಕನೆಕ್ಟ್ ಮಾಡೋರು. ಫ್ಲೂಯಿಡ್ ಕನೆಕ್ಟ್ ಮಾಡಿದಾಗ ಸಿಕ್ಕಾಪಟ್ಟೆ ಸೈಲೆಂಟ್ ಆಗೋಗ್ಬಿಡೋನು. ತಿರ್ಗಾ 2 ಅವರ್ ಆದಮೇಲೆ ತಿರ್ಗಾ ಸ್ಟಾರ್ಟ್ ಮಾಡ್ತಾಯಿದ್ದ ಅಳೋದು. ಯೂರಿನೇ ಪಾಸ್ ಮಾಡ್ತಿರ್ಲಿಲ್ಲ. ಅದು ಫ್ಲೂಯಿಡ್ ಹಾಕ್ತಿದ್ರಲ್ವ, ಫ್ಲೂಯಿಡ್ ಒಳಗಡೆ ಹೋಗ್ತಾ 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 ಅವಾಗವಾಗ ಸ್ವಲ್ಪ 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 ಯೂರಿನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಬಂದು ಬಂದು ಅದನ್ನು ಕಲೆಕ್ಟ್ ಮಾಡಿ, ಯೂರಿನ್ ಕೂಡ ಕಲೆಕ್ಟ್ ಮಾಡಿ ಮೆಜರ್ಮೆಂಟ್ ಮಾಡೋರು. ಎಷ್ಟು ml ಮಾಡಿದ್ದಾನೆ, 2 ml ಮಾಡಿದ್ದಾನೆ, 3 ml ಮಾಡಿದ್ದಾನೆ, ಅದನ್ನೆಲ್ಲ ಅವರು ರಿಜಿಸ್ಟರ್ ಮಾಡ್ಕೊಳ್ಳೋರು. ಡಾಕ್ಟ್ರು ಮಾತ್ರ ಬೆಳಗ್ಗೆ ಒಂದ್ಸಲಿ ಸಂಜೆ ಒಂದ್ಸಲಿ ಬರೋರು. ನಾವು ಕೇಳ್ತಾಯಿದ್ವಿ, ಯಾವಾಗ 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 ಡಿಸ್ಚಾರ್ಜ್ ಮಾಡ್ತೀರಾ, ಯಾವಾಗ ವಾರ್ಡ್ಗೆ ಶಿಫ್ಟ್ ಮಾಡ್ತೀರಾ ಅಂತ. ಅವ್ರು ಹೇಳೋದು ಒಂದೇ, ಪ್ಲೇಟ್ಲೆಟ್ ಇನ್ಕ್ರೀಸ್ ಆಗಬೇಕು, ನಿಮ್ಮ ಮಗುಗೆ ಡಿಕ್ರೀಸ್ ಆಗ್ತಿದೆ ಅಂತ ಹೇಳ್ತಿದ್ರು. ಮತ್ತು ಆ ಪ್ಲೇಟ್ಲೆಟ್ ಅನ್ನೋದು 1 ಲಕ್ಷ 2 ಲಕ್ಷದ ಮೇಲಿರ್ಬೇಕಂತೆ. ಇವನ್ ಹೇಗಾಗ್ತಿತ್ತು ಗೊತ್ತಾ, ಡೇ ಬೈ ಡೇ ಇವ್ನಿಗೆ ಡಿಕ್ರೀಸ್ ಆಗ್ತಿತ್ತು. ಒಂದಿನ 80,000, ಫಸ್ಟು ಹೋದಾಗ ನಮಗೆ 80,000 ಇತ್ತು. 80,000 ಇಂದ ನಮಗೆ 25,000 ಗಂಟ ಡಿಕ್ರೀಸ್ ಆಗೋಯ್ತು ಅದು ಪ್ಲೇಟ್ಲೇಟು. ಆಗ ಏನು ಮಾಡಿದ್ರು ಡಾಕ್ಟ್ರುಗಳೆಲ್ಲ ಮಾತಾಡ್ಕೊಳ್ಳೋರು, ಇಲ್ಲ ಬ್ಲಡ್ ಹಾಕಬೇಕು ಮಗುಗೆ, ಅಂದರೆ ಬೇರೆ ಕಡೆಯಿಂದ ಬ್ಲಡ್ ತರಿಸಿ ಬ್ಲಡ್ ಹಾಕಬೇಕು, ಬ್ಲಡ್ ಕೂಡ ಕಾಸ್ಟ್ಲಿ ಆಗುತ್ತೆ, ನಿಮ್ಗೆ ಹಾಕ್ಬೇಕಾ ಬೇಡವಾ ಅಂತ ಕೇಳಿದ್ರು. ಸರ್ ಎಷ್ಟೇ ಆಗಲಿ ಹಾಕಿ, ಡಿಕ್ರೀಸ್ ಆದರೆ ಮಾತ್ರ ನಾವು ಅದು ಹಾಕೋದು ಅಂತ ಹೇಳಿದ್ರು. ಅಂದರೆ 17, 15, 10 ಗಂಟ ಬಂದರೆ ಆಗ ನಾವು ಆ ಬ್ಲಡ್ನ ಹಾಕಬೇಕು ಅಂತ ಹೇಳಿದ್ರು. ಅದೇ ಟೈಮಲ್ಲಿ ಫ್ರಿಜ್ ಯಾರೋ ನರ್ಸ್ ಬಂದ್ಬಿಟ್ಟು ಫ್ರಿಜ್ ಒಳಗಡೆ ಒಂಥರ blood, black colour blood, platelet ಅಂತೆ ಅದು, ಪ್ಲೇಟ್ಲೇಟ್ನ ತೊಗೊಬಂದು ಫ್ರಿಜ್ಜಲ್ಲಿ ಇಕ್ಕಿದ್ರು. ಮೇ ಬಿ ನನಗೆ ಫ್ಲ್ಯಾಶ್ ಆಯಿತು, ಓ ನಮ್ಮ ಪಾಪುಗೆ ಹಾಕ್ತವ್ರೇನೋ, ಸ್ವಲ್ಪ ಧೈರ್ಯ ಬಂತು, ಓಕೆ ಇದು ಹಾಕಿದ್ರಾದ್ರೂ ಇನ್ಕ್ರೀಸ್ ಆಗುತ್ತಾ ನೋಡೋಣ ಅಂದ್ಬಿಟ್ಟು. ಆಗ ಏನಾಗ್ತಿತ್ತು, ಡೇ ಬೈ ಡೇ ಒಂದ್ಸಲಿ ಇನ್ಕ್ರೀಸ್ ಆಯಿತು, 25 ಇದ್ದಿದ್ದು 30 ಆಯಿತು. ಆಗ ನಂಬಿಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು, ಓ ಮೇ ಬಿ ಇನ್ಕ್ರೀಸ್ ಆಗ್ತಿದೆ ಅಂತ. ಇಲ್ಲ, ಮತ್ತೆ ಸಂಜೆ ಚೆಕ್ ಮಾಡಿದಾಗ ತೀರಾ ಕಡಿಮೆ ಆಗೋಯ್ತು, 12 ಬರೋಕ್ಕೆ ಸ್ಟಾರ್ಟ್ ಆಯಿತು, 12,000 ಬಂತು ಪ್ಲೇಟ್ಲೇಟು. ಆಗ ತುಂಬ ಅತ್ತಿದ್ದೀನಿ, ಎಷ್ಟು ಅತ್ತಿದ್ದೀನಿ ಅಂದರೆ ಹಾಸ್ಪಿಟ್ಲಲ್ಲಿ ಊಟ ಕೂಡ ಮಾಡ್ತಾ ಇರಲಿಲ್ಲ ನಾನು. ಊಟ ಮಾಡಬೇಕಂದ್ರೆ ಮನೆಗೆ ಬರ್ತಿದ್ದೆ. ಏನೋ ಒಂದು ಬೇರೆ ರೀಸನ್ ಹೇಳಿ, ಓ ಯೂರಿನ್ ಮಾಡಬೇಕು, ನನಗೆ ಹಾಸ್ಪಿಟ್ಲಲ್ಲಿ ಯೂರಿನ್ ಮಾಡೋಕ್ಕಾಗ್ತಿಲ್ಲ, ನಾನು ಮನೆಗೆ ಬಂದು ಮಾಡ್ತೀನಿ ಅಂದ್ಬಿಟ್ಟು ಎಷ್ಟೋ ಸರಿ ನನ್ನ ಹಸ್ಬೆಂಡ್ನ ಕರ್ಕೊಂಡು ಮನೆಗೆ ಬಂದು ಊಟ ಮಾಡ್ತಿರ್ಲಿಲ್ಲ. ಮನೆಗೆ ಬಂದು ಸಿಕ್ಕಾಪಟ್ಟೆ ಅಳ್ತಿದ್ದೆ, ಇಲ್ಲ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ, ಈ ಥರ ನಾನು ನೋಡೋಕ್ಕಾಗ್ತಿಲ್ಲ. ಯಾವುದೇ ತಾಯಿಗಾದರೂ ಮಗುನ ಅಡ್ಮಿಟ್ ಮಾಡಿ ಅಂದರೆ ಇಂಜೆಕ್ಷನ್, ನೀವೆಲ್ಲ ನಂಬ್ತೀರೋ ಇಲ್ವೋ ಗೊತ್ತಿಲ್ಲ ಗಾಯ್ಸ್, ಏನೇನು ಮಾಡಿದ್ರು ಮಗುಗೆ ಅಂದರೆ ಈಗಲೂ ನೆನೆಸ್ಕೊಂಡ್ರೆ ಒಂಥರ ಅಳು ಬರೋಗಾಗುತ್ತೆ. ಈ ವಿಡಿಯೋ ಮಾಡ್ತಾ ಇದ್ದೀನಲ್ವ ಅಂದ್ಬಿಟ್ಟು ಕಂಟ್ರೋಲ್ ಮಾಡಿಕೊಂಡು ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಏನು ಅಂದರೆ ಆಗ ಮಗುಗೆ ಇಲ್ಲೊಂದು ಇಂಜೆಕ್ಷನ್ ಹಾಕೋರು, ಕಾಲ್ಗೊಂದು, ಕೈಗೊಂದು, ಆಮೇಲೆ ಇಲ್ಲೆಲ್ಲ ಎದೆಗೆಲ್ಲ ಒಂಥರ ಏನೋ ಹಾಕಿರ್ತಾರೆ, ಅದು ಹಾರ್ಟ್ ಬೀಟ್ ಚೆಕ್ ಮಾಡಲಿಕ್ಕೆ. ಇಲ್ಲೊಂದು ಇಲ್ಲೊಂದು, ಎದೆ ಮೇಲೊಂದು, ಎಲ್ಲ ವೈರ್ಗಳು. ಮೇ ಬಿ ಆ ಫೋಟೋ ಇದ್ದರೆ ನಾನು ಈ ಸೈಡಲ್ಲಿ ಒಂದು ಹಾಕಿರ್ತೀನಿ, ಮೇ ಬಿ ಇದೆ ಅನಿಸುತ್ತೆ, ನೋಡಿ ಚೆಕ್ ಮಾಡಿ ಹಾಕ್ತೀನಿ ನೋಡಿ ಪಾಪುದು. ಆ ಥರ ಎಲ್ಲ ಹಾಕ್ದಾಗ ಯಾವ ತಾಯಿಗೆ ತಾನೇ ಅದು ಇನ್ನೂ 6 ತಿಂಗಳು ಮಗು, ದೇವ್ರಿಗಾದ್ರೂ ಕಣ್ಣಿಲ್ವಾ ಅಂತ ಆಗ ಅನ್ಕೋತಿದ್ದೆ. ದೇವ್ರಿಗೆ ಕಣ್ಣಿಲ್ವಾ ಗುರು, ಇಷ್ಟು ಈ ಮಗುನ ಈ ಸ್ಥಿತಿಗೆ ಇಕ್ಕಿದೆ, ಅಥವಾ ಏನಾಯಿತು, ದೃಷ್ಟಿ ಆಯಿತಾ, ನೋಡ್ದವ್ರ ಕಣ್ಣು ಬಿತ್ತಾ, ಏನೋ ಗೊತ್ತಿಲ್ಲ. ಏನು ಗೊತ್ತಾ, ಇದೊಂದು ಪಾಯಿಂಟ್ ಹೇಳ್ತೀನಿ ಎಲ್ರಿಗೂ, ಹೋ ಇಷ್ಟು ಚಿಕ್ಕ ಹುಡುಗಿ ಮಗು, ಈ ಹುಡ್ಗೊಂದು ಮಗುನಾ, ಹಾಗೆ ಹೀಗೆ ಅಂತ ಮಾತಾಡ್ಕೊಳ್ಳೋರು ಜನರು ಅಲ್ವಾ. ಆಗ ಮೇ ಬಿ ದೃಷ್ಟಿ ಆಗಿರ್ಬೋದು, ಮಗುನೆಲ್ಲ ಆಚೆ ತೊಗೊಂಡೋಗ್ತಾ ಇದ್ವಿ, ದೃಷ್ಟಿಯಾಗಿ ಈ ಥರ ಆಗಿರ್ಬೋದು ಅಂತ ಕೂಡ ಮನ್ಸಲ್ಲಿ ಅನ್ಕೋತಿದ್ದೆ. ಆಗ ಯಾರಿಗೂ ಆಗದಿರೋದು ನನ್ನ ಮಗುಗೆ ಆಗಬೇಕಾ, ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಆ ಸ್ಥಿತಿ ನಾನು ಈಗಲೂ ಅರಗಿಸ್ಕೊಳಕ್ಕಾಗ್ತಿಲ್ಲ. ಯಪ್ಪ, ಅದು ಒಂದು ಸಿಚುವೇಶನ್ನ ಈಗಲೂ ನೆನೆಸ್ಕೊಂಡ್ರೆ ಒಂಥರ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಗಾಯ್ಸ್, ತುಂಬ ಇದಾಗ್ತಿದೆ.
ಆ ಮಗು ಹೇಗೆ ತಡ್ಕೋತಿದ್ಯೋ ಏನೋ. ನಮ್ಗೆ ಏನನ್ಸ್ತಿತ್ತು ಗೊತ್ತಾ, ಅಟ್ಲೀಸ್ಟ್ ನನಗೆ ಅಥವಾ ನನ್ನ ಗಂಡಂಗೆ ಬಂದಿದ್ದರೆ ಏನೋ ದೊಡ್ಡವರು ಹೇಗೋ ತಡ್ಕೊಬಿಡ್ಬೋದು, ಈ ಎಳೆ ಮಕ್ಕಳು ಹೇಗಪ್ಪ ತಡೀತಾರೆ ಅಂತ ಅನಿಸ್ತಿತ್ತು. ನೆನ್ಸ್ಕೊಂಡ್ರೆ ಅಳು ಬರುತ್ತೆ ಆ ಸ್ಥಿತಿನ. ಆ ಬೆಡ್ ಮೇಲೆ, ಆ ಕೈಗಳಿಗೆ, ಆ ಕಾಲಿಗೆ ಇವನೇನು ಮಾಡ್ತಿದ್ದ ಗೊತ್ತಾ, ಅಳ್ಳಾಡಿಸ್ತಿದ್ದ ಅಂದ್ಬಿಟ್ಟು ಒಂದು ಸ್ವಲ್ಪ ಈ ಕಡೆ ಹೋಗ್ಬಿಡೋದು, ಏನೋ ಸೂಜಿ. ಆಮೇಲೆ ಇನ್ನೊಂದು ಏನಾಯಿತು ಅಂದರೆ, ತುಂಬ ಆವಾಗ ಸಿಕ್ಕಾಪಟ್ಟೆ ಅಳು ಬರ್ತಿತ್ತು ಗೈಸ್. ಹತ್ತಿ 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 ನಾನೇ ಫುಲ್ ಸುಸ್ತಾಗಿ, ನನಗೂ BP low ಆಗಿ ಅಲ್ಲೇ ಕೆಳಗಡೆ ಇದಿದೆ ಎಮರ್ಜೆನ್ಸಿ, ಅಲ್ಲಿ ನಾನು ಕೂಡ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಈ ಥರ BP low ಆಗಿದೆಯಲ್ಲ, ನೀವು ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತಿದ್ದೀರಾ, ಮಗು ನೀವು ಧೈರ್ಯ ತಗೋಬೇಕು, ಏನೂ ಆಗಲ್ಲ, ನನ್ನ ಮಗುಗೆ ಏನೂ ಆಗಲ್ಲ, ಹುಷಾರಾಗ್ತಾ ಇದ್ದಾನೆ ಅಂತ ನೀವು ಮನ್ಸಲ್ಲಿ ಅನ್ಕೋಬೇಕು. ನೀವೇ ಇಷ್ಟು ವೀಕ್ ಆಗೋದ್ರೆ ಹೇಗೆ? ಏನು ಗೊತ್ತಾ, ನಮ್ಮನೇಲಿ ನಾನು ಮತ್ತು ನನ್ನ ಗಂಡ, ಅವನು ಸಮಾಧಾನ ಹೇಳಲ್ಲ, ನನ್ನ ಥರನೇ ವೀಕು. ಈ ಮಗು ವಿಷಯದಲ್ಲಿ ಅವ್ರು ಸಿಕ್ಕಾಪಟ್ಟೆ ವೀಕು. ಅವರು ನನಗೆ ಧೈರ್ಯ ಹೇಳ್ತಿರ್ಲಿಲ್ಲ, ಅವರೇ ಅಳ್ತಾಯಿದ್ರು. ನನ್ನ ನೋಡಿ ಅವ್ರು ಅಳೋದು, ಅವ್ರನ್ನ ನೋಡಿ ನಾನು ಅಳೋದು. ಸಿಕ್ಕಾಪಟ್ಟೆ ತುಂಬ ಅನ್ಭವಿಸ್ಬಿಟ್ಟಿದ್ದೀವಿ. ಯಾರು ದೃಷ್ಟಿ ಬಿತ್ತೋ, ಯಾರು ಏನು ಮಾಡಿಸಿದ್ರೋ ಏನೋ ಗೊತ್ತಿಲ್ಲ, ಸರಿನಾ? ಈ ಥರ ಹೇಳಿದ್ಮೇಲೆ ನೆಕ್ಸ್ಟ್ ಏನಾಯಿತು ಅಂದರೆ, ಮಗುಗೆ ಉಸಿರಾಟಕ್ಕೆ ಸ್ವಲ್ಪ ತೊಂದರೆ ಆಗ್ತಿತ್ತು. ಆಗ ಗಾಯ್ಸ್ ತುಂಬ ಏನನ್ಸುತ್ತೆ, ಅಪ್ಪ ಯಾಕಪ್ಪ ಬೇಕಾಗಿತ್ತು ನಮಗಿವೆಲ್ಲ ಅನ್ಸ್ಬಿಡುತ್ತೆ. ಅದಕ್ಕೆ ಹೇಳೋದು, ನೀವು ಕೂಡ ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ, ನೀರು ನಿಂತಿರೋ ಜಾಗ, ಮನೇಲಿ ಆಗಾಗ ನೀಟ್ನೆಸ್ ಮಾಡ್ಕೊಳ್ಳಿ, ಮಕ್ಕಳನ್ನು ಬಿಸಿನೀರಲ್ಲಿ ಮೈಯೆಲ್ಲ ಒರೆಸಿ ಅವ್ರನ್ನ ನೀಟ್ನೆಸ್ಸಾಗಿ ಇಕ್ಕಿ. ನಾನು ಸಿಕ್ಕಾಪಟ್ಟೆ ನೀಟ್ನೆಸ್ಸಾಗೆ ನೋಡ್ಕೋತಿದ್ದೆ. ಸ್ವಲ್ಪ ಈಗ ಮಳೆ ಬಂತಲ್ಲ, ಒಂದ್ಸಲಿ ಮಳೆ ಬಂದು ಸಿಕ್ಕಾಪಟ್ಟೆ ಆವಾಗ ಸೊಳ್ಳೆಗಳು ಇದಾಯಿತು. ಇದು ಹೇಗೆ ಸ್ಪ್ರೆಡ್ ಆಗಿರೋದು ನಮ್ಮ ಮಗುಗೂ ಅಂದರೆ, ನಮ್ಮ ಮನೆ ಥರ್ಡ್ ಫ್ಲೋರಲ್ಲಿ ಒಬ್ಬರಿದ್ದಾರೆ, ಒಂದು ಮಗುಗೆ, ಆ ಮಗುಗೂ ಒಂದು 4-5 ವರ್ಷ ಅನಿಸುತ್ತೆ, ಆ ಮಗುಗೆ ಬಂದಿತ್ತಂತೆ ಡೆಂಗ್ಯೂ. ಅವ್ರು ನಮ್ಗೆ ಹೇಳಿಲ್ಲ ನೋಡಿ. ಅವ್ರೇನು ಮಾಡಿದಾರೆ, ಆವಾಗವಾಗ ಈ ಥರ ಪಾಸ್ ಆಗೋದು, ಹೋಗೋದು ಬರೋದು, ಹೋಗೋದು ಬರೋದು ಮಾಡ್ತಾ ಇದ್ದಾಗ ಒಂದು ಸೊಳ್ಳೆ ಬಂದು ನಮ್ಮ ಮಗು ಕಚ್ಚಿದ್ರದಿಂದ ಆ ಮಗು ಡೆಂಗ್ಯೂ ಬಂದಿತ್ತಂತೆ. ಆ ಡೆಂಗ್ಯೂ ಆ ಡಾಕ್ಟ್ರ್ ಹೇಳಿದ್ದೇನು ಗೊತ್ತಾ, ಒಬ್ಬರು ಕಚ್ಚಿರೋ ಸೊಳ್ಳೆ ಬಂದು ಇನ್ನೊಬ್ರು ಕಚ್ಚಿದ್ರೆ ಅದು ಡೆಂಗ್ಯೂ ಬರಲಿಕ್ಕೆ ಸಾಧ್ಯತೆ ಆಗುತ್ತೆ. ಏನಂದರೆ ಇವನಿಗೆ ಸ್ವಲ್ಪ ಇಮ್ಯುನಿಟಿ ಕಡಿಮೆ ಇತ್ತು, ಸ್ವಲ್ಪ ವೀಕೇ ಇದ್ದ ಇವನು. ಆ ಹುಟ್ಟಿದಾಗನೂ ಸ್ವಲ್ಪ ಜ್ವರ ಬಂದಿತ್ತು. ಆವಾಗ ಇವನಿಗೆ ಸಿಕ್ಕಾಪಟ್ಟೆ ಹುಷಾರಿರ್ತಿರ್ಲಿಲ್ಲ, ಆವಾಗವಾಗ ಹುಷಾರಿರ್ತಿರ್ಲಿಲ್ಲ, ನೆಗಡಿ ಕೆಮ್ಮು ಆ ಥರ ಬರ್ತಿತ್ತು. ಏನಾಗ್ತಿತ್ತು, ಈಗ ಅವನು ಸ್ವಲ್ಪ ಇಮ್ಯುನಿಟಿ ಕಡಿಮೆ ಇರೋದ್ರಿಂದ ಆಗ ಆ ಸೊಳ್ಳೆ ಬಂದು ಕಚ್ಚಿದಾಗ ಇವನಿಗೆ ಸಿಕ್ಕಾಪಟ್ಟೆ ಜ್ವರ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅದೇ ಹೇಳಿದ್ದೀನಲ್ಲ ವೀಡಿಯೋಲಿ ನೋಡಿ.
Then ಏನಾಯಿತು, ಈ ಥರ ಆಕ್ಸಿಜನ್ ಕಡಿಮೆ ಆಗ್ತಿದೆ, ಮಗುಗೆ ಉಸಿರಾಡೋಕ್ಕೆ ಸ್ವಲ್ಪ ಕಡಿಮೆ ಆಗ್ತಿದೆ, ನಾವು ಒಂದು ಇದಾಕಬೇಕು ಅಂತ ಹೇಳ್ತಾರೆ. ಅದು ಏನೋ ಗೊತ್ತಿಲ್ಲ. ಅದೇ ಇಲ್ಲಿ ಕಟ್ ಮಾಡಿ, ಇಲ್ಲಿ ಕಟ್ ಮಾಡಿ ಒಂದು ಪೈಪ್ ಥರ ಕೊಡ್ತೀವಿ, because ಅಲ್ಲಿ ನಮಗೆ ಹಾರ್ಟ್ ಬೀಟು ಅಲ್ಲಿ ಸಿಗ್ತಿಲ್ಲ. ಸೊ ಅದಕ್ಕೆ ನಾವಿಲ್ಲಿ ಕಟ್ ಮಾಡಿ ಒಂದು ಸ್ವಲ್ಪ ಅದನ್ನೇನೋ ಹೇಳ್ತಾರೆ, ಅದು ಹೆಸರು ಗೊತ್ತಿಲ್ಲ, ಇಲ್ಲಿ ಕಟ್ ಮಾಡಿ ಪೈಪ್ ಹಾಕ್ತೀವಿ ಅಂತ. ಆಗ ನಮ್ಗೆ ಈ ಥರ ಹೇಳಿದರು, ಈ ಥರ ಮಗುಗೆ ಹಾರ್ಟ್ ಬೀಟ್ ಕಾಣಿಸ್ತಿಲ್ಲ, ಸೊ ನಾವು ಇಲ್ಲಿ ಸ್ವಲ್ಪ ಕಟ್ ಮಾಡಿ ಪೈಪ್ ಹಾಕಬೇಕಾಗತ್ತೆ ಹಾರ್ಟ್ ಬೀಟ್ ಚೆಕ್ ಮಾಡಲಿಕ್ಕೆ ಅಂತ ಹೇಳಿದರು. ಆಗ ನಾವು ಧೈರ್ಯ ಮಾಡಿ ಈ ಥರ ನಮ್ಮ ಮಾಮಂದಿರನ್ನೆಲ್ಲ ಕೇಳಿ, ಸರಿ ಅದೇನಾಗಲ್ಲ ಹಾಕ್ಸಿ ಅಂತ ಹೇಳಿದ್ಮೇಲೆ, ಅವರೆಲ್ಲ ಧೈರ್ಯ ಕೊಟ್ಟ ಮೇಲೆ ಸರಿ ಡಾಕ್ಟ್ರಿಗೆ ಸರಿ ಸರ್ ಹಾಕಿ ಅಂತ ಹೇಳಿದ್ಮೇಲೆ ನಮ್ಮನ್ನ ಸ್ವಲ್ಪ ಹೊತ್ತು ಆಚೆ ಕಳಿಸಿದ್ರು. ಹೆಂಡ್ತಿ ಗಂಡನ ಇಬ್ಬರನ್ನೂ ಆಚೆ ಕಳಿಸಿ, ಮಗು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಅಳ್ತಿತ್ತು. ಆ ಅಳ್ದಾಗ ಈ ತಾಯಿಗೆ ಏನಾಗುತ್ತೆ ಅಂದರೆ ನಿಮಗೆ ಗೊತ್ತಲ್ವ, ಎಲ್ಲ ತಾಯಿಂದಿರು ನೋಡ್ತಾ ಇದ್ದೀರೋ, ಯಾವುದಾದ್ರೂ ಮಗು ನಮ್ಮ ಹೊಟ್ಟೆಲಿರೋ ಮಗು ಒಂಚೂರು ಹತ್ತಿದ್ರು ಸಹಿಸ್ಕೊಳಕ್ಕಾಗಲ್ಲ. ಅದು ಈ ಥರ ಸ್ಥಿತಿ ನೋಡ್ತೀನಂತ ನಾನು ಕನಸಲ್ಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಈ ಥರ ಆಯಿತು. ಆಮೇಲೆ ಸರಿ ಹಾಕಿದ್ರು, ನಮ್ಮನ್ನ ಆಚೆ ಕಳಿಸಿದ್ರು. ಆಚೆ ಕುತ್ಕೊಂಡು ಅಳ್ತಾನೇ ಇದ್ದೆ, ಅಳ್ತಾ ಇದ್ದೆ. ನಮ್ಮ ಹಸ್ಬೆಂಡ್ ಕೂಡ ಅವರು ಕೂಡ ಅಳ್ತಾಯಿದ್ರು, ನಮ್ಮಮ್ಮ ಎಲ್ಲರೂ ಅಳ್ತಿದ್ರು. ಈ ಥರ ಅಳ್ತಾ ಇದ್ದಾಗ ಏನಾಯಿತು, ಮಗು ಸಿಕ್ಕಾಪಟ್ಟೆ ಅಳ್ತಾ ಇದ್ದಾನೆ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ಸ್ವಲ್ಪ ಮಲ್ಕೊಬಿಡ್ಲಿ ಅಂದ್ಬಿಟ್ಟು ತಿರ್ಗಾ ಮತ್ತೆ ಮಂದ್ ಇಂಜೆಕ್ಷನ್ ಥರ ಸಿರಪ್ ಹಾಕಿದ್ದಾರೆ. ಸ್ವಲ್ಪ ಬಾಯಿಗೆ 1 ml ಹಾಕಿ ಹೇಳಿಲ್ಲ ನಮಗೆ, ಹಾಕಿದ್ರು. ಒಂದೆರಡು ಅವರು ಒಂದು ಸ್ವಲ್ಪ ಬೆಂಡ್ ಮಾಡಿ ಶೇಕ್ ಮಾಡ್ತಾನಲ್ಲ, ಆವಾಗ ಒಂಚೂರು ಅಳ್ಳಾಡಿದ್ರು ಅದು ಸರಿ ಹೋಗಲ್ಲ ಅಂದ್ಬಿಟ್ಟು ಅವರು ಬೆಂಡ್ ಮಾಡಿ ಪಾಪುನ ಇಂಜೆಕ್ಷನ್ ಹಾಕಿ ಆಮೇಲೆ ಕರೆಕ್ಟಾಗಿ ಆಯ್ತು ಅಂದ್ಬಿಟ್ಟು ಬಂದು ನೋಡ್ತೀನಿ, ಪಾಪು ಅಳ್ತಿಲ್ಲ, ಅವ್ನು ಉಸಿರಾಡ್ತಾ ಇದ್ದಾನೆ, ಬಟ್ ಅಳ್ತಿಲ್ಲ, ಸೈಲೆಂಟಾಗಿ ಮಲಗಿದ್ದಾನೆ. ಒಂದ್ಸಲಿ ಕಣ್ಬಿಟ್ಟು ನೋಡ್ದ ನನ್ನ. ಆಗ ಏನೋ ಒಂಥರ ಮನಸ್ಸಲ್ಲಿ ಯಾವ ದೇವರು ಇಲ್ಲ, ದೇವ್ರು ಇನ್ನೊಂದ್ಸಲಿ ಅಂತೂ ನನ್ನ ದೇವ್ರಿಗೆ ಯಾವ ದೇವ್ರಿಗೂ ಕೈ ಮುಗಿಯಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಈ ಥರ ಮಗು ಆಟ ಆಡ್ತಾ ಇರಲಿಲ್ಲ. ಆಗ ನರ್ಸ್ ಯಾರೋ ಬಂದರು. ಆಗ ಕೇಳಿದೆ, ಯಾಕೆ ಪಾಪು ಆಟ ಆಡ್ತಿಲ್ಲ ಅಂತ. ಅವರು ಒಂದು ನಿಮಿಷ ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು ಡಾಕ್ಟ್ರನ್ನ ಕರ್ಕೊಂಬಂದರು. ಡಾಕ್ಟ್ರು ಏನಾಯಿತು ಪಾಪುಗೆ, ಯಾಕೆ ಮಲಗಿದ್ದಾನೆ, ಯಾಕೆ ಅವನೇನೋ ಇದು ಮಾಡ್ತಿಲ್ಲ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಇದು ನೋಡಿಮ್ಮ, ಅವನು ಈ ಥರ ಇದು ಮಾಡಿದಾಗ ಅವನು ಅಳ್ತಾನೆ, ಸೊ ಶೇಕ್ ಮಾಡ್ತಾನೆ, ಶೇಕ್ ಮಾಡಿದಾಗ ನಮ್ಗೆ ಹಾಕ್ಲಿಕ್ಕಾಗಲ್ಲ, ಸೊ ಅವನಿಗೆ ಸ್ವಲ್ಪ ಮಲ್ಗೋ ಥರ ಒಂದು 2 ಅವರ್ 3 ಅವರ್ ಮಲ್ಗೋ ಥರ ಇಂಜೆಕ್ಷನ್ ಸಿರಪ್ ಹಾಕಿದ್ದೀವಿ ಅಂತ ಹೇಳಿದ್ರು. ಓಕೆ, ಅವ್ರು ಹೇಳಿದ್ಮೇಲೆ ಸ್ವಲ್ಪ ಧೈರ್ಯ ಬಂತು. ಸರಿ ಹಾಕ್ರಿ ಹಾಕಿದ್ದಾರೆ, ಹಾಕಿದ್ದೀನಿ ಅಂತ ಹೇಳಿದ್ರಲ್ವ, ಸರ್ ಓಕೆ ಅಂದ್ಬಿಟ್ಟು ಮೈಂಡಲ್ಲಿ ಸ್ವಲ್ಪ ಆದರೂ ಅಟ್ಲೀಸ್ಟ್ ಸ್ವಲ್ಪ ಆದರೂ ಧೈರ್ಯ ತೊಗೊಂಡು ಒಂಚೂರು ಊಟ ಮಾಡಲಿಕ್ಕೂ ಆಗ್ತಿರ್ಲಿಲ್ಲ. ಹೋಗೋದು ORS ಕುಡಿಯೋದು, ಹೋಗೋದು ಕೆಳಗಡೆ ಹೋಗೋದು ORS ಕುಡಿಯೋದು, ಅಲ್ಲಿ ಇರೋಕ್ಕೆ ಆಗ್ತಿರ್ಲಿಲ್ಲ. ನಾನು ಬಾತ್ರೂಮ್ಗೆ ಹೋಗ್ಬೇಕು ಅಂದ್ಬಿಟ್ಟು ಮನೆಗೆ ಬರೋದು, ಅಳೋದು. ಅಲ್ಲಿ ನಮ್ಮ ಅಜ್ಜಿ ಇರ್ತಾ ಇದ್ರಲ್ಲ, ಅವ್ರನ್ನ ನೋಡ್ಕೊಂಡು ಅಳೋದು. ಅವರು ಕೂಡ ಅಳ್ತಿದ್ರು. ಯಾಕೆ ಈ ಥರ ಆಗೋಯ್ತಪ್ಪ, ನನ್ನ ಶತ್ರುಗೂ ಕೂಡ ಬೇಡ ನನಗೆ ಈ ಶಿಕ್ಷೆ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಸರಿ ಅಂದ್ಬಿಟ್ಟು ಹೋಗೋದು. ಸ್ವಲ್ಪ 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 ಯಾವಾಗ ಇದು ಒಳಗಡೆ ಇದಾಕಿದ್ರು ಹಾರ್ಟ್ ಬೀಟ್ ಚೆಕ್ ಮಾಡಲಿಕ್ಕೆ, ಆವಾಗ ಸ್ವಲ್ಪ day by day by day increase ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಆವಾಗ ನಂಬಿದ್ದು ಒಂದೇ ದೇವ್ರನ್ನ. ಆಗ ಹೀಗೆ ರೀಲ್ಸ್ ನೋಡ್ತಿದ್ದೆ. ರೀಲ್ಸ್ ನೋಡಬೇಕಾದ್ರೆ ಎಲ್ಲರೂ ರಾಯರ ಫೋಟೋ ಈಕೆ ಪೂಜೆ ಮಾಡೋದು, ರಾಯರನ್ನ ಬೇಡ್ಕೊಳ್ಳಿ ಅಂತ ಹೇಳಿದಾಗ ಆವಾಗ ನಾನು ಕೈ ಹಿಡ್ದಿದ್ದೆ ನನ್ನ ರಾಯರು. ಆಗ ರಾಯರನ್ನ ಯಾವಾಗ ನಾನು ಕೈ ಹಿಡ್ದೆ, ಅವ್ರು ನನ್ನ ಕೈ ಹಿಡಿದ್ರೋ ಗೊತ್ತಿಲ್ಲ, ಒಟ್ನಲ್ಲಿ ಬೇಡ್ಕೊಂಡೆ ಆವಾಗ, ಅಪ್ಪ ರಾಯರೇ ಏನೂ ಇಲ್ದಂಗೆ ನೋಡ್ಕೊಳ್ಳಿ ನನ್ನ ಮಗುಗೆ ಅಂತ ಬೇಡ್ಕೊಂಡಾಗ day by day by day increase ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಆ ರಾಯರು ಮತ್ತು ದುರ್ಗಾ ಪರಮೇಶ್ವರಿ ಅಂತ ಇದೆ ಚಿಕ್ಕಮಂಗ್ಳೂರಲ್ಲಿ, ಆ ತಾಯಿನೂ ಬೇಡ್ಕೊಂಡಾಗ ಆವಾಗ ಸ್ವಲ್ಪ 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 ಇನ್ಕ್ರೀಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಈ ಕಡೆ ನನ್ನ ಹಸ್ಬೆಂಡ್ ಕೂಡ ವೀಕ್ ಆಗ್ತಿದ್ರು. ಯಾಕೆ ಅವರು ನನಗೆ ಸುಸ್ತಾಗ್ತಿದೆ, ನಂಗೆ ಮೈಕೈ ನೋವು, ಸಿಕ್ಕಾಪಟ್ಟೆ ಮೈಕೈ ನೋವು, ನನಗೆ ಆಗ್ತಿಲ್ಲ ಆಗ್ತಿಲ್ಲ ಅಂತಿದ್ರು. ನಾನೆಲ್ಲೋ ಪಾಪುನ ನೋಡ್ಕೊಂಡು ನೋಡ್ಕೊಂಡು ಸ್ಟ್ರೆಸ್ ಆಗಿರ್ತಾರೆ, ಮೇ ಬಿ ಅದರಿಂದ ಆಗಿರ್ಬೋದು ಅಂದ್ಬಿಟ್ಟು ಸರಿ ಏನಾಗಲ್ಲ ಇರು, ಏನೂ ಆಗಲ್ಲ ಇರು, ಮಗು ಮುಖ ನೋಡ್ಕೊಂಡಾದರೂ ನಾವು ಇರಬೇಕಷ್ಟೇ ಇಲ್ಲಿ ಅಂದ್ಬಿಟ್ಟು ಅವರು ಹೇಳ್ತಾ ಇರಬೇಕಾದ್ರೆ ಅವ್ರಿಗೂ ಇದೇ ಥರ ನಾನು ಯೂರಿನ್ ಮಾಡ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೋದರು. ಸರಿ ಹೋಗ್ಬಿಟ್ಟು ಬಾ ಅಂತ ಹೇಳ್ದೆ, ಕರೆಂಟ್ ಹೋಯ್ತು. ಕಂಟಿನ್ಯೂ ಮಾಡ್ತೀನಿ. ಸರಿ ಅಂದ್ಬಿಟ್ಟು ಹೋಗ್ಬಿಟ್ಟು ಬಾ ಅಂತ ಹೇಳಿದೆ. ಅವ್ರು ಹೋಗಿ ಅವ್ರಿಗೆ ಯೂರಿನಲ್ಲಿ ಬ್ಲಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತಂತೆ. ಬ್ಲಡ್ ಬಂದಾಗ ಸ್ಟಾರ್ಟ್ ಆಗದಾಗ ಅವ್ರು ಫೋನ್ ಮಾಡಿ ಹೇಳಿದ್ರು ವಾಶ್ರೂಮಲ್ಲೇ, ಅಲೋ ಮನು, ಈ ಥರ ನನಗೆ ಬ್ಲಡ್ಡಲ್ಲಿ ಅಲ್ಲ ಯೂರಿನಲ್ಲಿ ಬ್ಲಡ್ ಬರ್ತಿದೆ ಅಂತ ಹೇಳಿದ್ರು. ನಾನು ಇಮ್ಮಿಡಿಯೇಟ್ಲಿ ಅಲ್ಲೇ ಹಾಸ್ಪಿಟ್ಲಲ್ಲೇ ಹೋಗಿದ್ರು ಕೆಳಗಡೆ. ಇಮಿಡಿಯೇಟ್ಲಿ ಅಲ್ಲಿ ಎಮರ್ಜೆನ್ಸಿ ಇದೆ, ಅಲ್ಲಿ ಹೋಗಿ ಹೇಳು ಅಂತ ಹೇಳಿದೆ. ಅವ್ರು ಹೇಳಿದ್ರು ಈ ಥರ ಬ್ಲಡ್ ಸಾಮಾನ್ಯವಾಗಿ ಬರಲ್ಲ, ಬ್ಲಡ್ ಟೆಸ್ಟ್ ಕೊಡಿ, ಯೂರಿನ್ ಟೆಸ್ಟ್ ಕೊಡಿ ಅಂತಂದರು. ಈ ಕಡೆ ನನ್ನ ಮಗುನ ಚಿಂತೆ, ಈ ಕಡೆ ಗಂಡನ ಚಿಂತೆ. ಆದರೂ ನಾನು ಏನು ಅನಿಸ್ತಿತ್ತು ಗೊತ್ತಾ ಆಗ ಮೈಂಡು, ಇವರಾದರೂ ಬೇಗ ಹುಷಾರಾಗ್ತಾರೆ, ಇವ್ರು ದೊಡ್ಡವರು, ಏನೇ ಇಂಜೆಕ್ಷನ್ ಕೊಟ್ಟರು ಮೈಯೊಳಗಡೆ ಹೋಗುತ್ತೆ, ಹಾಕ್ಸ್ಕೋತಾರೆ ಅಂತ ಒಂದು ಇದಿತ್ತು. ಆಗ ಇವ್ರದ್ದು ಸ್ವಲ್ಪ ಟೆನ್ಷನ್ ಇತ್ತಷ್ಟೇ, ನನ್ನ ಮಗಂದು ಟೆನ್ಷನ್ ಇದ್ದಿದ್ದು, ಅಯ್ಯೋ ನನ್ನ ಮಗ ಬೇಗ ಹುಷಾರಾಗಬೇಕು, ಮಗ ಬೇಗ ಹುಷಾರಾಗಬೇಕಂತ. ಸರಿ ಅವರು ಬ್ಲಡ್ ಕೊಟ್ಟರು, ಯೂರಿನ್ ಕೊಟ್ಟರು, ಅವ್ರು ಕೆಳಗಡೆನೇ ಇದ್ದರು. ನನ್ಗೆ ಅವಾಗ ಸ್ವಲ್ಪ ಭಯ ಆಗ್ತು, ಮಗು ಹತ್ರ ಬರೋದು ಬೇಡ ಅಂದ್ಬಿಟ್ಟು ಅವರೂ ಅಲ್ಲೇ ಇದ್ದರು. ಆವಾಗ ಅವರು ಎಲ್ಲ ಟೆಸ್ಟ್ ಮಾಡಾದ್ಮೇಲೆ 2 ಅವರ್ಸ್ ಆದಮೇಲೆ ಬ್ಲಡ್ ರಿಪೋರ್ಟ್ ಬಂತು. ಅವ್ರಿಗೂ ಕೂಡ ಜಾಂಡೀಸ್ ಇದೆ, ಜಾಂಡೀಸ್ ಇದೆ ಅಂತ ಬಂತು. ಹಾಂ ಗೈಸ್, ಅವಾಗ ಯಪ್ಪ ಏನಪ್ಪ ಈ ಕಡೆ ಇವನು ಈ ಕಡೆ ಇವನು ಅಂತ ಟೆನ್ಷನ್ ಬಂದ್ಬಿಡ್ತು. ಇಬ್ರಿಗೂ ಒಂದೇ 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 ಇದ್ರಲ್ಲಿ ಬರಬೇಕಾ, ಏನು ಮಾಡಿದ್ವೋ ಏನೋ ಗೊತ್ತಿಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಇನ್ನೇನು ಮಾಡಲಿಕ್ಕಾಗಲ್ಲ, ಅಡ್ಮಿಂಟ್ ಆಗಬೇಕಲ್ವ. ಅದು ಜಾಂಡೀಸು ಸ್ವಲ್ಪ ಜಾಸ್ತಿನೇ ಇತ್ತಂತೆ.
ಸೊ ಅಲ್ಲೇ ಡಾಕ್ಟ್ರ್ ಇದ್ದಿದ್ದ ಕಾರಣದಿಂದ ಅಲ್ಲೇ ಅವರು ಅಡ್ಮಿಂಟ್ ಆಗಿದ್ದರು. ನಾನು ICUಲಿ ಪಾಪಿ ನೋಡ್ಕೊಂಡಿದ್ದೆ, ನಾನು ನಮ್ಮಮ್ಮ ಪಾಪು ನೋಡ್ಕೊಂಡಿದ್ವಿ. ಅವರು ಶಿವರಾಜ್ ಅವ್ರದ್ದು ಥರ್ಡ್ ಫ್ಲೋರಲ್ಲಿ ಹಾಕಿದ್ರು, ಅವರು ವಾರ್ಡಲ್ಲೇ ಹಾಕಿದ್ರು. ಥರ್ಡ್ ಫ್ಲೋರಲ್ಲಿ ಅವರು ಅವ್ರ ಅಪ್ಪ ಅಮ್ಮ ಅವ್ರು ನೋಡ್ಕೊಂಡಿದ್ರು. ಇಲ್ಲಿ ನಾನು ನಮ್ಮಮ್ಮ ನೋಡ್ಕೊಂಡಿದ್ವಿ. ಆಗ ಯಾವಾಗ ಅವ್ರಿಗೆ ಜಾಂಡೀಸ್ ಬಂತು, ಆಗ ಮೈಂಡಲ್ಲಿ ದೇವರಿಲ್ಲ, ಮತ್ತೆ ಆ ರಾಯರನ್ನ ಕೇಳ್ಕೊಂಡಾದ್ಮೇಲೆ ಮತ್ತೆ ದೇವ್ರು ಅನ್ನೋದಿಲ್ಲ ಅಂತ ಅಂದ್ಕೊಂಡು ಮನಸ್ಸಲ್ಲೇ ಹಂಗೆ ಅಂದ್ಕೊಂಡಿದ್ದೆ. ಆಮೇಲೆ ಏನಾಯಿತು ಅಂದರೆ, ಅವ್ರಿಗೆ ಯಾವಾಗ ಜಾಂಡೀಸ್ ಬಂತು, ಅವ್ರಿಗೆ ಫಸ್ಟ್ ಡೇ ಜಾಂಡೀಸ್ ಬಂದಾಗ ಅಡ್ಮಿಟ್ ಮಾಡಿದರು. ಆಗ ನಾನು ಹೋಗಿ ಹೋಗಿ ನೋಡ್ಕೊಂಡು ಬರ್ತಿದ್ದೆ. ಬಟ್ ಡಾಕ್ಟ್ರ್ ಹೇಳಿದ್ರು ಇನ್ಫೆಕ್ಷನ್ ಆಗುತ್ತೆ, ನೀವೆಲ್ಲೂ ಓಡಾಡಬಾರ್ದು, ನೀವು ತಾಯಿ ಅಲ್ವಾ, ಮಗುನ ಮುಟ್ತೀರಲ್ವ, ಆವಾಗವಾಗ ಎಲ್ಲೂ ಹೋಗಬೇಡಿ, ನೋಡ್ಕೊಂಡು ಬಂದುಬಿಡಿ ಅಂತ ಹೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ನೋಡ್ಕೊಂಡು ನೋಡ್ಕೊಂಡು ಬರ್ತಿದ್ದೆ. ಅವ್ರ ಹತ್ರ ಇರ್ತಾ ಇರಲಿಲ್ಲ ನಾನು, ಅವ್ರ ಅಪ್ಪ ಅಮ್ಮ ಇರ್ತಿದ್ರಲ್ವ, ಆವಾಗ ಅವ್ರು ಅಲ್ಲಿ ನೋಡ್ಕೋತಾಯಿದ್ರು. ನಾನು ಆವಾಗವಾಗ ಫೋನ್ ಮಾಡಿ ಕೇಳ್ಕೊತಿದ್ದೆ, ಏನಾಗ್ತಿದೆ, ಏನು ಊಟ ಮಾಡ್ದ, ತಿಂಡಿ ಮಾಡ್ದ ಅಂತ ಎಲ್ಲ ಕೇಳ್ಕೊತಿದ್ದೆ. ಅವ್ರದ್ದು 2 ಡೇಸ್ ಆದಮೇಲೆ ಅವ್ರದ್ದು ಡಿಸ್ಚಾರ್ಜ್ ಮಾಡಿದ್ರು, ಎಲ್ಲ ನಾರ್ಮಲ್ ಆಗಿದೆ ಅಂತ ಡಿಸ್ಚಾರ್ಜ್ ಮಾಡಿದ್ರು. ಪಾಪುಗೂ ಕೂಡ ಏನಾಯಿತು, ಇನ್ಕ್ರೀಸ್ ಆಗ್ತಾ ಹೋಗ್ತಿತ್ತು ಪ್ಲೇಟ್ಲೆಟ್. ಇನ್ಕ್ರೀಸ್ ಆಗ್ತಾ ಹೋಗ್ತಾ ಆದಾಗ ವಾರ್ಡ್ಗೆ ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದ್ರು ಮಗುನ. ಸರಿ, ವಾರ್ಡ್ಗೆ ಶಿಫ್ಟ್ ಮಾಡಾದ್ಮೇಲೆ, ವಾರ್ಡ್ಗೆ ಶಿಫ್ಟ್ ಆದಮೇಲೆ ಕೂಡ 2 ದಿವಸ ವಾರ್ಡಲ್ಲೇ ಇದ್ವಿ. Because ಮನೆಗೆ ಹೋಗಿ ಬರೋದು ಹೋಗಿ ಬರೋದು ಹೋಗಿ ಬರೋದು ಬೇಡ, ಇಲ್ಲೇ ನೋಡ್ಕೊಳ್ಳಿ, ಯೂರಿನ್ ಕರೆಕ್ಟಾಗಿ ಮಾಡ್ತಿದ್ದೇನಾ, ಮೋಷನ್ ಕರೆಕ್ಟಾಗಿ ಮಾಡ್ತಿದ್ದೇನಾ, ಫೀಡ್ ತೊಗೋತಾ ಇದ್ದೀನಾ. ಫೀಡ್ ಅಂದರೆ ಬರೀ ಬ್ರೆಸ್ಟ್ ಫೀಡ್ ಅಷ್ಟೇ ಮಾಡ್ತಾಯಿದ್ದಿದ್ದು. ಫುಡ್ ರಾಗಿ ಆ ಥರ ಏನು ಕೊಡ್ತಾ ಇರಲಿಲ್ಲ. ಆಗಿನ್ನ 6 ಮಂತ್ ಅಲ್ವಾ, ನಮ್ಮ ಕಡೆ 9 ತಿಂಗಳಾದಮೇಲೆ ರಾಗಿ ಮಾಲ್ಟ್ ಆ ಥರ ಎಲ್ಲ ಕೊಡೋದು. ಸೊ 9 ತಿಂಗಳು ಆವಾಗ ಏನೂ ಕೊಡ್ತಿರ್ಲಿಲ್ವಲ್ಲ, ಬರೀ ಫೀಡ್ ಮಾಡ್ತಾಯಿದ್ದು. ಫೀಡ್ ಮಾಡ್ತಾ ತೊಗೊಂಡಾಗ ಡಾಕ್ಟ್ರ್ ಹೇಳ್ತಿದ್ರು, ಇವಾಗ ಇವಾಗ ಸ್ಟಾರ್ಟ್ ಮಾಡಿ, ಇನ್ನೂ ಒಂದೆರಡು ವಾರ ಆದಮೇಲೆ ರಾಗಿ ಸರಿ, ಎಳ್ನೀರು ಆ ಥರ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಆಮೇಲೆ ಕೊಡ್ತಾಯಿದ್ವಿ. ಈಗ ಡಿಸ್ಚಾರ್ಜ್ ಮಾಡೋಕ್ಕೆ ಮುಂಚೆ ಮತ್ತೆ ಪ್ಲೇಟ್ಲೆಟ್ ಚೆಕ್ ಮಾಡಿ, ಆಗ 1,80,000 ಇತ್ತು. ಓಕೆನಾ? 1,80,000 ಇದ್ದಾಗ ಅವಾಗ ಒಂಥರ ಧೈರ್ಯ ಬಂತು, ಆ ಪ್ಲೇಟ್ಲೆಟ್ ಅನ್ನೋದು ಇನ್ಕ್ರೀಸ್ ಆಗಿದೆ ಅಂದ್ಬಿಟ್ಟು. ಗೈಸ್, ಈಗಲೂ ಹೇಳ್ತಿದ್ದೀನಿ, ಎಲ್ಲರೂ ಯಾರಿಗೆ ಚಿಕ್ಕ ಮಗು ಇರಲಿ, ಸೊಳ್ಳೆ ಪರ್ದ ಅನ್ನೋದು ಹಾಕ್ಕೊಳ್ಳಿ ಬೆಡ್ಗೆ, ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಡೆಂಗ್ಯೂಗೆ ಸಿಂಪ್ಟಮ್ಸ್ ಏನು ಬರೋದು ಅಂದರೆ, ಒಂದು ಹೊಟ್ಟೆ ನೋವಂತೆ, ತಲೆನೋವು, ವಾಮಿಟ್, ರ್ಯಾಷಸ್ ಮತ್ತು ವಾಮಿಟ್ ಇಷ್ಟು ಬರುತ್ತಂತೆ. ಹುಷಾರಾಗಿ ನೋಡ್ಕೊಳ್ಳಿ ಮಕ್ಕಳನ್ನ, ಎಸ್ಪೆಷಲಿ ಈ ಸೀಸನ್ನಲ್ಲಿ ಈ ಮಳೆ ಬಂದು ಹೋಗ್ಬಿಡುತ್ತೆ, ಆಗ ಸೊಳ್ಳೆ ಬರೋದು, ಆ ಕಸ ಅಲ್ಲಲ್ಲೇ ಇಕ್ಕೋದು, ಅದೆಲ್ಲ ಇದು ಮಾಡಿ ಆವಾಗವಾಗ ಕ್ಲೀನ್ ಮಾಡ್ಕೊಳ್ಳಿ.
ಇಷ್ಟು ಹೇಳಲಿಕ್ಕೆ ನಾನು ಈಗ ಎಂಡ್ ಮಾಡ್ತಾಯಿದ್ದೀನಿ. ಸೊ ತುಂಬ ಅಂದರೆ ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ. ಈ ಪಾಪುನ ಹುಟ್ಟಿದ ಮೇಲಂತೂ 3 ತಿಂಗಳು 4 ತಿಂಗಳು ಸಖತ್ತಾಗೇ ಇದ್ದ, ಚೆನ್ನಾಗೇ ಇದ್ದ. ಆಮೇಲೆ ಏನಾಯಿತೋ ಗೊತ್ತಿಲ್ಲ. ಆಮೇಲೆ ಒಂದೊಂದು ಒಂದೊಂದೊಂದೊಂದೊಂದೊಂದೇ ಹುಷಾರು ತಪ್ಪು ಹೋಗ್ತಿದ್ದ. ಸೊ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಎಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you for watching. Bye bye. Next video ಸಿಗೋಣ.